ನೀನಿಲ್ದೆ ಮನೆ ಮನಸ್ಸು ಖಾಲಿ ಖಾಲಿಯಾಗಿದೆ. ಅಪ್ಪ ಬೇಗ ಬಾ ಅಪ್ಪ. ಸಂಬಂಧದ ಬೆಲೆ ಗೊತ್ತಾಗೋದು ಅವರು ನಮ್ಮಿಂದ ದೂರವಾದಾಗ ಮಾತ್ರ ಅಲ್ವಾ? ಇದೇನಪ್ಪ ಸಂಬಂಧ ಬೆಲೆ ಅಂತೆಲ್ಲ ದೊಡ್ಡ ದೊಡ್ಡದು ಮಾತಾಡ್ತಿದ್ದಾನೆ ಅನ್ಕೋತಿದ್ದೀರಾ? ಹೌದು, ನಾನೀಗ ಹೇಳೋಕೊರಟಿರೋದು ಅಂತಹ ದೊಡ್ಡ ವ್ಯಕ್ತಿಯ ಬಗ್ಗೆನೆ. ಅಪ್ಪ. ಈ ಅಪ್ಪ ಕಾಣೋದೇ ಕಮ್ಮಿ, ಮರೆಯಲ್ಲೇ ಇದ್ದು ಎಲ್ಲವನ್ನ ಸಂಭ್ರಮಿಸೋನು. ದುಃಖ ಒತ್ತಿ ಬಂದ್ರೂ ಕಣ್ಣೀರ್ ಹಾಕೋಕಾಗಲ್ಲ. ಯಾಕಂದ್ರೆ ಧೈರ್ಯ ಶಕ್ತಿ ಅಂದ್ರೆ ಮಕ್ಕಳ ಕಣ್ಣಲ್ಲಿ ಅದು ಅಪ್ಪ. ಅಮ್ಮ ಹಾಗಲ್ಲ, ಸಹನೆ ಶಾಂತಿಯ ರೂಪ. ಇಂತಹ ಅಪ್ಪ ಒಂದಿನ ದಿಢೀರನೆ ಮರೆಯಾದ್ರೆ ಹೇಗಾಗ್ಬೇಡ ಮನಸ್ಸಿಗೆ? ಅಪ್ಪ ನನ್ನಿಂದ ದೂರವಾಗಿ ದಿನಗಳೇ ಉರುಳಿವೆ. ಆದ್ರೆ ಈಗ್ಲೂ ಅಪ್ಪ ಎಲ್ಲೆಡೆ ಪ್ರತಿ ಕ್ಷಣವೂ ನನಗೆ ನೆನ್ಪಿಗೆ ಬರ್ತಿರ್ತಾರೆ. ನನ್ನ ಮನಸ್ಸೊಳಗೆ ಒಂದು ದೊಡ್ಡ ಖಾಲಿ ಜಾಗ ಸೃಷ್ಟಿಯಾಗಿದೆ. ಎಷ್ಟೋ ದಿನ ಆಯ್ತು, ಕ್ಯಾಲೆಂಡರ್ನಲ್ಲಿ ದಿನಾಂಕಗಳು ಬದಲಾಗ್ತಾನೇ ಇವೆ. ಆದ್ರೆ ನನಗೆ ಪ್ರತಿದಿನವೂ ನಿನ್ನ ನೆನಪಿನ ದಿನವೇ. ನಾನು ಇವತ್ತು ಕೂಡ ನಿನ್ನನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ ಅಪ್ಪ. ನನ್ಗೀಗ್ಲೂ ನೆನ್ಪಿದೆ, ಬೆಳಿಗ್ಗೆ ಎದ್ದ ತಕ್ಷಣ ಕಣ್ಣು ಮೊದಲು ಹುಡುಕ್ತಾ ಇದ್ದಿದ್ದೇ ನಿನ್ನನ್ನ. ಅದು ನನಗೊಂದು ಅಭ್ಯಾಸ ಆಗ್ಬಿಟ್ಟಿತ್ತು. ಈಗ್ಲೂ ಹುಡುಕಾಡ್ತೀನಿ, ಆದ್ರೆ ನೀನ್ ಮಾತ್ರ ಕಣ್ಣಿಗೆ ಕಾಣ್ಸೋದೇ ಇಲ್ಲ ಅಪ್ಪ. ಅಪ್ಪ, ನಿನ್ ನೆನ್ಪಿಗ್ ಬಂದ್ರೆ ಕಣ್ಣಲ್ಲಿ ನೀರು ತಾನಾಗೆ ಬರುತ್ತೆ, ಅದನ್ನ ತಡೆಯೋಕೆ ಆಗೋದಿಲ್ಲ. ನಿಂಗೆ ನೆನ್ಪಿದ್ಯಾ, ಹಿಂದೆ ನೀನು ಸ್ವಲ್ಪ ದೂರ ಹೋದ್ರೂ ನಾನು ನಿನ್ನ ಕೈ ಬಿಡದೆ ಅಳ್ತಿದ್ದೆ. ಆಗ ನೀನ್ ಹೇಳ್ತಿದ್ದೆ, ಅಳ್ಬೇಡ ಕಂದ, ನಾನ್ ಬೇಗ ಬರ್ತೀನಿ, ನಿನ್ಗಿಷ್ಟವಾದ ಚಾಕ್ಲೇಟ್ ತರ್ತೀನಿ ಅಂತ. ಅಪ್ಪ, ನನಗೆ ಈಗ ಚಾಕ್ಲೇಟ್ ಬೇಡ, ನನಗೆ ಈಗ ಬೇಕಾಗಿರೋದು ಬರೀ ನೀನು ಮಾತ್ರ. ಅಪ್ಪ, ನಾನು ಕೇಳಿದ್ದೆಲ್ಲ ಇಲ್ಲ ಅನ್ನದೆ ಎಷ್ಟೇ ಕಷ್ಟ ಆದ್ರೂ ಕೊಡಿಸ್ತಾ ಇದ್ದಿ. ಅಷ್ಟೇ ಅಲ್ಲ, ಎಷ್ಟೋ ಸಾರಿ ನಾನು ಕೇಳದೆ ಇದ್ರೂ ನನ್ನ ಕಣ್ಣನ್ನೇ ಅರಿತು ನಂಗೆ ಇಷ್ಟ ಆಗೋ ಆಟಿಕೆ, ಬಟ್ಟೆ ತಂದ್ಕೊಡ್ತಾ ಇದ್ದಿ. ಈಗ ನನ್ ಕೈಲಿ ದುಡ್ಡಿದ್ರೂ ನೀನಿಲ್ದೆ ಏನನ್ನು ತಗೊಳ್ಳೋ ಮನ್ಸೇ ಆಗ್ತಿಲ್ಲಪ್ಪ. ಸೈಕಲ್ ಮೇಲೆ ಕೂರಿಸ್ಕೊಂಡು ಪೇಟೆ ಸುತ್ತಾಡಿಸ್ತಾ ಇದ್ಯಲ್ಲ, ಆ ನೆನ್ಪು ಈಗ್ಲೂ ಕಾಡ್ತಿದೆ. ಸೈಕಲ್ ಹೊಡಿಯೋಕೆ ಜೊತೆಯಾಗಿ ನಿಂತು ಧೈರ್ಯ ತುಂಬಿದ್ದೆ. ಈಗ ಬೈಕು, ಕಾರು ಎಲ್ಲ ಇದೆ. ಆದ್ರೆ ಅದ್ಯಾವುದು ನೀನು ಜೊತೆಗಿದ್ದಾಗ ಸೈಕಲ್ ಕೊಡ್ತಾ ಇದ್ದ ಖುಷಿ ಕೊಡ್ತಿಲ್ಲ. ನಿನ್ನ ಬೈಕು ಕಾರಲ್ಲಿ ಕೂರಿಸ್ಕೊಂಡು ಪೇಟೆ ಸುತ್ತಾಡ್ಸೋ ನನ್ನ ಒಂದು ಆಸೆ ಈಡೇರಿಸ್ತೀಯಾ? ಛೆ, ಎಂತಹ ಹೆಡ್ಡ ನಾನು ನೋಡು. ಕೇಳದೆ ಹೇಳದೆ ನನ್ನೆಲ್ಲ ಬೇಕು ಬೇಡಗಳನ್ನ ಈಡೇರಿಸಿರೋ ನಿಂಗೆ ಎಂತಹ ಪ್ರಶ್ನೆ ಮಾಡ್ತಾ ಇದ್ದೀನಿ. ಸಾರಿ ಅಪ್ಪ, ನೀನು ಖಂಡಿತ ನನ್ ಜೊತೆ ಬರ್ತೀಯಾ ಅಂತ ಗೊತ್ತಿದೆ ನಂಗೆ. ಬೇಗ ಬರ್ತೀಯಾ ಅಲ್ವಾ?
ಅಪ್ಪ, ನಿನ್ ಜೊತೆ ಕೂತು ಊಟ ಮಾಡೋ ಆ ಸಮಯ ಮಿಸ್ ಮಾಡ್ಕೊಳ್ತಿದ್ದೀನಿ. ನನ್ಗೆ ಗೊತ್ತಿರ್ತಿತ್ತು ನೀನು ಹೊರಗಿಂದ ಬರುವಾಗ ಏನಾದ್ರೂ ತಿಂಡಿ ತಂದೇ ತರ್ತೀಯಾ ಅಂತ. ಈಗ ನಾನು ಅದೇ ಇಷ್ಟವಾದ ತಿಂಡಿ ತಿಂದ್ರೂ ನೀನು ಪಕ್ಕದಲ್ಲೇ ಕೂತು ತಿನ್ನು ಕಣೋ ಅಂತ ಹೇಳೋ ಆ ಪ್ರೀತಿಯ ಮಾತು ಕೇಳ್ತಿಲ್ಲ. ಆ ಮಾತಿಲ್ಲದೆ ಯಾವುದೇ ತಿಂಡಿಯೂ ರುಚಿ ಕೊಡ್ತಿಲ್ಲ ನಂಗೆ. ರಾತ್ರಿ ಹೊತ್ತು ಲೈಟ್ ಆಫ್ ಮಾಡಿದ್ಮೇಲೆ ನೀನ್ ಬಂದು ನನ್ನ ಹಣೆ ಮೇಲೆ ಒಂದು ಮುತ್ತು ಕೊಟ್ಟು ಹೋಗ್ತಿದ್ಯಲ್ಲ, ನನ್ಗೆ ಇವತ್ತಿಗೂ ರಾತ್ರಿ ಮಲಗೋಕೆ ಭಯ ಆಗುತ್ತೆ ಅಪ್ಪ. ನಾನು ಕಣ್ಮುಚ್ಚಿದಾಗ ಆ ಒಂದು ಸ್ಪರ್ಶಕ್ಕಾಗಿ ಕಾಯ್ತಾನೇ ಇರ್ತೀನಿ. ಆ ಮುತ್ತು ಸಿಕ್ಮೇಲೆ ನನಗೆ ನೆಮ್ಮದಿಯ ನಿದ್ದೆ ಬರ್ತಿತ್ತು. ಈಗ ನಿದ್ದೆ ಬಂದ್ರೂ ಅದು ನಿದ್ರಾಹೀನ ರಾತ್ರಿನೇ ಆಗಿರತ್ತೆ. ಯಾರಾದ್ರೂ ನನ್ನನ್ನ ನಿಮ್ಮಪ್ಪ ಹೇಗೆ ಅಂತ ಕೇಳಿದ್ರೆ ನನ್ಗೇನ್ ಹೇಳ್ಬೇಕು ಅಂತ ಗೊತ್ತೇ ಆಗಲ್ಲ. ನನ್ನ ಹೃದಯದ ಮಾತು ಹೇಳಿದ್ರೆ ಅದು ಮುಗಿಯೋದೇ ಇಲ್ಲ. ಆದ್ರೆ ನನ್ನ ಹೃದಯದ ಪ್ರತಿ ಬಡಿತದಲ್ಲೂ ನೀನಿರೋದು ಸತ್ಯ. ನಿಂಗಾಗಿ ಕಾಯ್ತಾನೇ ಇರ್ತೀನಿ ಅಪ್ಪ. ನಿನ್ಗೆ ಗೊತ್ತು, ನೀನು ನನ್ನ ಸೂಪರ್ ಹೀರೋ. ಈ ಇಡೀ ಜಗತ್ತಿನಲ್ಲಿ ನನ್ನನ್ನ ನೀನಷ್ಟೇ ಇಷ್ಟಪಡೋಕೆ ಸಾಧ್ಯ ಅಂತ ನನ್ಗೆ ಗೊತ್ತು. ನೀನ್ ಹೇಗಿದ್ಯೋ ನನ್ಗೆ ಗೊತ್ತಿಲ್ಲ, ಏನ್ ಮಾಡ್ತಿದ್ಯೋ ಗೊತ್ತಿಲ್ಲ. ಬಿಸಿಲು, ಮಳೆ, ಚಳಿ ಅಲ್ಲಿ ನಿನಗೆ ಕಷ್ಟ ಆಗ್ತಾ ಇದೆಯಾ? ನೀನ್ ಚೆನ್ನಾಗ್ ಊಟ ಮಾಡ್ತಿದ್ಯಾ? ನನ್ಗೆ ಬೇಕಾಗಿರೋದಷ್ಟೇ ಅಪ್ಪ, ನೀನು ಸುರಕ್ಷಿತವಾಗಿ ಇರ್ಬೇಕು. ಆದಷ್ಟು ಬೇಗ ಮನೆಗ್ ಬಾ ಅಪ್ಪ. ನೀನ್ ಬಂದ್ರೆ ಈ ಮನೆ ಮತ್ತೆ ನಗತ್ತೆ. ನನ್ನ ಹೃದಯದಲ್ಲಿರೋ ಈ ಖಾಲಿ ಜಾಗ ಮತ್ತೆ ತುಂಬ್ಕೊಳ್ಳುತ್ತೆ. ನಾನಿನ್ನು ಬೇರೆ ಯಾರ ಜೊತೆಗೂ ಆಡಲ್ಲ, ಬರೀ ನಿನ್ ಜೊತೆ ಕೂತು ನಗ್ತಾನೇ ಇರ್ತೀನಿ. ನಾನು ನನ್ ಪಾಠ ಚೆನ್ನಾಗ್ ಓದ್ತೀನಿ. ನೀನ್ ಹೇಳಿದ ಮಾತಿನಂತೆಯೇ ನಡೆದುಕೊಳ್ತೀನಿ. ನನಗೆ ಗೊತ್ತಪ್ಪ, ನೀನ್ ಎಲ್ಲಿದೀಯೋ, ನಿನ್ನ ಪರಿಸ್ಥಿತಿ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ನಾನ್ ಎಂದಿಗೂ ನಿನ್ನನ್ನ ಮರೆಯೋದಿಲ್ಲ. ನಾನು ನಿನ್ಗೋಸ್ಕರ ಕಾಯ್ತಾನೇ ಇರ್ತೀನಿ. ನೀನು ಸಹ ನನ್ನ ನೆನ್ಪಲ್ಲೇ ಇರ್ತೀಯಾ ಅಂತ ನಂಬ್ತೀನಿ. ಬೇಗ ಮನೆಗ್ ಬರ್ತೀಯಾ ಅಂತ ಕಾಯ್ತೀನಿ ಅಪ್ಪ. I missuappa.